Friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಸೊ ನಾನಿವತ್ತು ಮತ್ತೆ ಒಂದು ಮೀಶೋ ವಿಡಿಯೋ ಜೊತೆ ಬಂದಿದ್ದೀನಿ. ಇವತ್ತು ನಾನೆಲ್ಲ ಟಾಪ್ಸ್ಗಳನ್ನ ತೋರಿಸ್ತಿದ್ದೀನಿ ಅಫೋರ್ಡಬಲ್ ರೇಂಜಲ್ಲಿ. ಸೊ ಇದ್ರ ಪ್ರಾಡಕ್ಟ್ಸ್ ಕೋಡ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಕೋಡ್ನ ನೀವು ಕಾಪಿ ಪೇಸ್ಟ್ ಮಾಡಿದ್ರೆ ಮೀಶೋ ಆ್ಯಪಲ್ಲಿ ಸೊ ಆ ಪ್ರಾಡಕ್ಟ್ ನಿಮಗೆ ಶೋ ಆಗುತ್ತೆ, ನೀವು ಬೇಕಿದ್ರೆ ತೊಗೊಳ್ಬೋದು. ಸೊ ಒಂದೊಂದಾಗೆ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಸೊ ಫಸ್ಟ್ ಒನ್ ಬಂದು ಈ yellow colour cotton top, sleeves ನೋಡ್ಬೋದು ಈ ಥರ ಇದೆ. ಆ್ಯಂಡ್ ಬ್ಯಾಕಲ್ಲಿ ಈ ಥರ ಟೈಯಿಂಗ್ ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದು ತ್ರೀ ಸಿಕ್ಸ್ಟಿ ಒನ್ ರುಪೀಸ್. ತುಂಬಾ ಚೆನ್ನಾಗಿದೆ ಟಾಪು. ನೆಕ್ಸ್ಟ್ ಒನ್ ಬಂದು ಈ ಬ್ರೌನ್ ಕಲರ್ ಟಾಪ್. ಸೊ ಇಲ್ಲಿ ಕೂಡ ಒಂದು ಟೈಯಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಲೀವ್ಸ್ ಇದು ಈ ಥರ ಬರುತ್ತೆ. ಸೊ ಇದ್ರ ಪ್ರೈಸ್ ಬಂದು ಒನ್ ಏಯ್ಟಿ ರುಪೀಸ್. ಇದ್ರ ಪ್ರೈಸ್ ಒನ್ ಏಯ್ಟಿ ರುಪೀಸ್. ನಾನು ಸ್ಕ್ರೀನ್ ಮೇಲೂ ಕೂಡ ಹಾಕ್ತಿರ್ತೀನಿ ಪ್ರೈಸ್ನ, ನೀವು ನೋಡ್ಕೊಳ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಆ್ಯಂಡ್ ಸಾಫ್ಟ್ ಸಾಫ್ಟ್ ಆಗಿದೆ ಮೆಟೀರಿಯಲ್ಲು. ನೆಕ್ಸ್ಟ್ ಒನ್ ಬಂದು ಈ white colour top, plain white colour top, polyester material ಥರ. ಇದು ಯಾವುದೇ ಥರ ಕಲರ್ ಶೇಡ್ ಫೇಡ್ ಏನೋ ಆಗಲ್ಲ. ಸೊ ಸ್ಲೀವ್ಸ್ ನೋಡ್ಬೋದು ಈ ಥರ ಇದೆ. ಆ್ಯಂಡ್ ಡೌನಲ್ಲಿ ಕೂಡ ಈ ಥರ ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದು two nought four rupees. Two hundred ರುಪೀಸ್ಗೆ ಒಳ್ಳೆ ವರ್ತ್ ಅಂತಲೇ ಹೇಳ್ಬೋದು. ಕ್ಲಾತ್ ತುಂಬಾ ಚೆನ್ನಾಗಿದೆ. ಇದು ಜಸ್ಟ್ ಒನ್ ಫಿಫ್ಟಿ ರುಪೀಸ್. ನೀವು ಇದನ್ನು ಜಾಕೆಟ್ ಮೇಲೆ ಏನಾದರೂ ಹಾಕ್ಕೊಳ್ಳೋಕೆ ಆ ಥರ ಸ್ಟೈಲ್ ಮಾಡ್ಕೊಳ್ಬೋದು. ಇದ್ರ ಪ್ರೈಸ್ ಬಂದು ಒನ್ ಫಿಫ್ಟಿ ರುಪೀಸ್, ಸ್ಪ್ಯಾಗೆಟಿ ಥರ. ನೆಕ್ಸ್ಟ್ ಒನ್ ಬಂದು ಈ ಈ black top, black and white puff sleeves ಇದೆ ಇದಕ್ಕೆ. ಸೊ ಇದು ಪಾಲಿಸ್ಟರ್ ಮೆಟೀರಿಯಲ್ ಥರ ತುಂಬಾ ಚೆನ್ನಾಗಿದೆ. ಕಲರ್ ಇದು ಕೂಡ ಶೇಡ್ ಫೇಡ್ ಏನಾಗಲ್ಲ. ಇದು one eighty six rupees. So next ಬಂದು ಈ ಕ್ಯೂಟ್ ಟಾಪ್, ಇದು ನನ್ನ ಫೇವ್ರೆಟ್. ಇದು two seventy one rupees, black colour. ಇದು ನಂದು ಲಾಂಗ್ ಡ್ರೆಸ್ ಕೂಡ ಇದೆ ಇದ್ರದ್ದು, same material, I mean pattern. ಈ ಒಂದು ಸ್ಲೀವ್ಸೇ ಈ ಟಾಪ್ಗೆ ಲುಕ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಟೂ ಸೆವೆಂಟಿ ರುಪೀಸ್ ಅಷ್ಟೇ. ನೆಕ್ಸ್ಟ್ ಬಂದು ಈ set of three, three eighty seven rupees, padded bras, sports bra, set of three ಬರುತ್ತೆ. ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿದೆ. ಎಲಾಸ್ಟಿಕ್ ಆ್ಯಂಡ್ ಅಡ್ಜಸ್ಟಬಲ್ ಸ್ಟ್ರಾಪ್ ಕೂಡ ಇದೆ. ಚೆನ್ನಾಗಿದೆ material. Three seventy one rupees.
ನೆಕ್ಸ್ಟ್ ಬಂದು ಈ ಜೀನ್ಸ್. ಇದು ಕಲರ್ ಇಷ್ಟ ಆಗಿಲ್ಲ, ಚೇಂಜ್ ಮಾಡಬೇಕು ಅಂತಿದ್ಲು. ಇದು three twenty eight rupees, twenty eight ಇದು ಸೈಜು. ಹೈ ವೇಸ್ಟ್ ಪ್ಯಾಂಟ್ ಚೆನ್ನಾಗಿದೆ, ಸಾಫ್ಟಾಗಿದೆ. ಬಟ್ ಅವಳಿಗೇನೋ ಕಲರ್ ಇಷ್ಟ ಆಗಿಲ್ಲ ಅಂತ ಹೇಳಿದ್ಲು. ಬಟ್ ಪ್ರೈಸಿಗೆ ತುಂಬಾ ಚೆನ್ನಾಗಿದೆ. ಮೆಟೀರಿಯಲು ಅಷ್ಟೇ ತುಂಬ ಸಾಫ್ಟಾಗಿದೆ, ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಈ ಒಂದು ಬ್ಲ್ಯಾಕ್ ಡ್ರೆಸ್ ಅಜಿಯೋಯಿಂದ ತೊಗೊಂಡಿರೋದು. ಇದು five twenty four rupees. So ಈ long dress, flared flare dress ಅಂತಲೇ ಹೇಳ್ಬೋದು. ಇದ್ರ ಸ್ಲೀವ್ಸ್ ಬಂದು ಈ ಥರ ಇದೆ. ಆ್ಯಂಡ್ ಇಲ್ಲೂ ಕೂಡ ಎಲಾಸ್ಟಿಕ್ ಎಲಾಸ್ಟಿಕ್ ಇದೆ. ತುಂಬಾ ಚೆನ್ನಾಗಿದೆ. ಫೈವ್ ಹಂಡ್ರೆಡ್ಗೆ ವರ್ತ್ ಅಂತಲೇ ಹೇಳ್ಬೋದು. ಮೆಟೀರಿಯಲ್ ಚೆನ್ನಾಗಿದೆ, ಮೆಟೀರಿಯಲು ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಇದು set of four three six seven eight pairs ಇದೆ, ಒನ್ ಸೆವೆಂಟಿ ಫೈವ್ ರುಪೀಸ್. ತುಂಬಾ ಚೆನ್ನಾಗಿದೆ. ಹೂಪ್ಸ್ ಇದೆ, ಮತ್ತು ಸ್ಟಡ್ಸ್ ಇದೆ, ಮತ್ತು ಪರ್ಲ್ಸ್ದು ಇದೆ. ತುಂಬಾ ಚೆನ್ನಾಗಿದೆ, one seventy five rupees. Next ಬಂದು ಈ ಶೂಸ್, ವೈಟ್ ಕಲರ್ ಶೂಸ್. ಇದ್ರ ಪ್ರೈಸ್ ಬಂದು four twenty two rupees. Quality ಮಾತ್ರ ಸಖತ್ತಾಗಿದೆ. ಇದು ಸೈಜ್ ಸಿಕ್ಸು, ನೀವೇ ನೋಡ್ತಿರ್ಬೋದು, ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ shoes, white and black, four hundred four twenty two rupees. So ಇನ್ನೂ ಒಂದು ಶೂಸ್ ಇದೆ, ಸಾರಿ, ಇದ್ರ ಪ್ರೈಸ್ ಬಂದು ತ್ರೀ ಏಯ್ಟಿ ಫೈವ್ ರುಪೀಸ್. ಇದ್ರ ಪ್ರೈಸ್ ಬಂದು ಫೋರ್ ಟ್ವೆಂಟಿ ಟೂ ರುಪೀಸ್. ಇದು ಆಲ್ರೆಡಿ ಯೂಸ್ ಮಾಡಿದ್ದಾಳೆ, ನೋಡ್ಬೋದು ನೀವು. ಫುಲ್ ಪ್ಲೇನ್ ವೈಟು, ಇದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮುಂದೆ ಇಲ್ಲೊಂದು ಸ್ವಲ್ಪ ಡಿಸೈನ್ ಇದೆ ಅಷ್ಟೆ, ತುಂಬಾ ಚೆನ್ನಾಗಿದೆ. ಸೊ ಇಷ್ಟು ಪ್ರಾಡಕ್ಟ್ಸ್, ಇದ್ರ ಕೋಡ್ಸ್ ಎಲ್ಲನೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಯಾವುದೇ ವೀಡಿಯೋನ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಇನ್ನೇನಾದರೂ ನಿಮಗೆ ಕೋಡ್ ಹಾಕಿದಾಗ್ಲೂ ನಿಮಗೆ ಪ್ರಾಡಕ್ಟದ್ದು ಏನಾದರೂ ಪ್ರಾಡಕ್ಟ್ ಸಿಕ್ಕಿಲ್ಲ ಅಂದರೆ ನಂಗೆ ಕಮೆಂಟ್ ಮಾಡಿ, ನಾನು ಅದರಲ್ಲಿ ಲಿಂಕ್ನ ಶೇರ್ ಮಾಡ್ತೀನಿ. Thank you for watching, lots of love. So ಈ ಒಂದು ಬ್ಯೂಟಿಫುಲ್ ಆಗಿರೋ ಕೃಷ್ಣ ಸ್ಟಿಕ್ಕರ್ನ ನಾನು ಮೀಶೋಯಿಂದನೇ ತೊಗೊಂಡಿದ್ದು. ಇದು ಬಂದು ಒನ್ ಫಿಫ್ಟಿ ರುಪೀಸ್ ಅಷ್ಟೇ. ಸೊ ನಮ್ಮ ಮನೇಲಿ ಎಲ್ಲಿ ಮೂಲೆ ಮೂಲೆ ಎಲ್ಲೆಲ್ಲಿ ಎಲ್ಲ ಜಾಗ ಇದೆ ಅಲ್ಲೆಲ್ಲ ಆಲ್ಮೋಸ್ಟ್ ಕೃಷ್ಣದಿದೆ, ಕೃಷ್ಣಂದೇ ಸ್ಟಿಕ್ಕರ್ಸ್ ಇರುತ್ತೆ, ಫೋಟೋಸ್ ಆಗಿರ್ಬೋದು ಇದೆಲ್ಲನೂ. ಸೊ ನನ್ನ ಫೇವ್ರೆಟ್ ಗಾಡ್. ಸೊ ಇದು ಬಂದು ಒನ್ ಫಿಫ್ಟಿ ರುಪೀಸ್ ಅಷ್ಟೇ, ತುಂಬಾ ಚೆನ್ನಾಗಿದೆ.
Hello friends, welcome back. ಈ ವಿಡಿಯೋ ಜೊತೆನೇ ಇನ್ನೊಂದು ಸ್ವಲ್ಪ ಪ್ರಾಡಕ್ಟ್ಸನ್ನ ನಾನು ತೋರಿಸ್ಬೇಕಿತ್ತು. ಸೊ ಅದಕ್ಕೇನಂತ ಇನ್ನೊಂದು ಸಪ್ರೇಟ್ ವ್ಲಾಗ್ ಮಾಡೋದು ಬೇಡ ಅಂತ ಇದ್ರ ಜೊತೆನೇ ಕಂಟಿನ್ಯೂ ಮಾಡೋಣ ಅಂತ ಹಿಂಗೆ ಮಾಡ್ತಿದ್ದೀನಿ. ಇನ್ನೊಂದಷ್ಟು ಪ್ರಾಡಕ್ಟ್ಸ್ ಇದೆ, ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ಬೋದು. ಸೊ ನಾನಿವಾಗ ತೋರಿಸೋ ಪ್ರಾಡಕ್ಟ್ಸ್ ಎಲ್ಲದು ಹಂಗೆ ಪ್ರೈಸೂ ಹೇಳ್ಕೊಂಡು ಸ್ಕ್ರೀನ್ ಮೇಲೂ ಹೋಗ್ತಿರುತ್ತೆ ಪ್ರೈಸು, ನೀವು ಚೆಕ್ ಮಾಡ್ಬೋದು. ಸೊ ಫಸ್ಟ್ ಒನ್ ಬಂದು ಈ ಸ್ಪಾಂಜ್ ವೈಪ್ಸು. ಇದು ಸೆಟ್ ಆಫ್ ಟೆನ್ ಇರುತ್ತೆ. ಇದ್ರ ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ಸೆವೆನ್. ಸೊ ನೀವು ಗ್ಯಾಸು ಅಥವಾ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಯೂಸ್ ಆಗುತ್ತೆ. ನೀಟಾಗಿ ಒರೆಸಿ ಎಲ್ಲ ನೀಟಾಗಿ ನೀರನ್ನ ಎಲ್ಲ ನೀಟಾಗಿ ಇಂಕೊಳ್ಳುತ್ತೆ, ಅಬ್ಸಾರ್ಬ್ ಆಗುತ್ತೆ. ಆ ಥರ ಸ್ಪಾಂಜ್ ಇದು ತುಂಬಾ ಚೆನ್ನಾಗಿದೆ. ಸೊ ಇದು ಸೆಟ್ ಆಫ್ ಟೆನ್ಗೆ one sixty seven rupees. So colour colour ಬರುತ್ತೆ ಈ ಥರ. ನನ್ನ ಟೆನ್ನಲ್ಲಿ ಇವಾಗ ಸದ್ಯಕ್ಕೆ ಮೂರೇ ಇರೋದು. ಸೊ ಆವಾಗೇ ತೊಗೊಂಡಿದ್ದು, ಇನ್ನೂ ಮೂರು ಇತ್ತಲ್ಲ, ಸೊ ಯೂಸ್ ಆಗಲಿ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಇದು ಸೆಟ್ ಆಫ್ ಟೆನ್ಗೆ one sixty seven rupees. Next ಬಂದು ಈ ಬ್ಯೂಟಿಫುಲ್ ಆಗಿರೋ ಕ್ಲಾಕ್. ಸೊ ಕ್ಲಾಕಲ್ಲಿ ನನ್ನ ರಿಂಗ್ ಲೈಟ್ ಕಾಣಿಸ್ತಿದೆ. ಸೊ ಇದ್ರ ಪ್ರೈಸ್ ಬಂದು two thirty two thirty six around ಇದೆ. ಸೊ ಹಿಂದೆ ಒಂದೇ ಒಂದು ಚಲೋ, ಸೊ ಚೇಂಜ್ ಮಾಡಬೇಕು ಇದನ್ನು, ಸ್ಟಾಪ್ ಆಗಿಬಿಟ್ಟಿದೆ. ಸೊ ಇದು ಬಂದು ಟೂ ಸಿಕ್ಸ್ಟಿ ಸೆವೆನ್ ರುಪೀಸ್. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಮತ್ತು ಹ್ಯಾಂಗ್ ಮಾಡ್ಕೊಳ್ಳೋಕ್ಕಿಲ್ಲ ಒಂದು ಹೋಲ್ ಕೊಟ್ಟಿದ್ದಾರೆ. ಇದು ಒಂದೇ ಒಂದು ಶೆಲ್ದಷ್ಟೇ, ತುಂಬ ಚೆನ್ನಾಗಿದೆ. ರೌಂಡ್ ಬ್ಲ್ಯಾಕ್ ಕಲರಲ್ಲಿದೆ, ನಂಗೆ ಇಷ್ಟ ಆಯಿತು. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೋಡಿ, ಟೂ ತರ್ಟಿ ರುಪೀಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಟೂ ತರ್ಟಿ ರುಪೀಸ್ಗೆ ಇದು ನಿಜವಾಗ್ಲೂ ಆಚೆ ಅಂತೂ ಸಿಗಲ್ಲ. ಸೊ ಮೀಶೋಲಿ ನಾನು ತೋರಿಸೋ ಪ್ರಾಡಕ್ಟ್ಸ್ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸ್ ಆಗಿರ್ಬೋದು. ಬಟ್ ಒಂದೊಂದು ಯಾವುದೋ ರೇರ್ ಆಗಿ ಒಂದೊಂದು ಚೆನ್ನಾಗಿರಲ್ಲ ಅಷ್ಟೇ. ಇದು ಅಂತೂ ತುಂಬಾ ಚೆನ್ನಾಗಿದೆ. ಸೊ ಬೇಕು ಅಂದರೆ ನಾನು ಪ್ರಾಡಕ್ಟ್ಸ್ ಕೋಡೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ. ಸೊ ನೆಕ್ಸ್ಟ್ ಒನ್ ಬಂದು ಈ ಬುದ್ಧದು. ಸೊ ನೆಕ್ಸ್ಟ್ ಒನ್ ಬಂದು ಈ ಬುದ್ಧ. ಇದ್ರ ಪ್ರೈಸ್ ಬಂದು ಒನ್ ಟ್ವೆಂಟಿ ರುಪೀಸ್. ಸೊ ಇಲ್ಲಿ ಅವರೇನೆ ಕೊಟ್ಟಿರ್ತಾರೆ ಸಾಂಬ್ರಾಣಿ ಥರ ಉದ್ದ ಉದ್ದ ಇಡೋ ಥರ, ಅದು ಸ್ಮೋಕು ಹಿಂಗೆ ಬರುತ್ತೆ ಅಂತ. ಬಟ್ ಆ ಥರ ಇದು ಖಂಡಿತ ಬರಲ್ಲ. ನಾನು ಟ್ರೈ ಮಾಡಿ ನೋಡಿದ್ದೀನಿ, ಇದು ಬರೋದೇ ಇಲ್ಲ. ಜಸ್ಟ್ ಸುಮ್ಮನೆ ಶೋಪೀಸ್ ಥರ ಇಟ್ಕೊಳ್ಬೋದು ಅಷ್ಟೇ. ಕ್ಯೂಟಾಗಿದೆ ಬುದ್ಧ, ಚೆನ್ನಾಗಿದೆ. ಸೊ ಇದ್ರ ಪ್ರೈಸ್ ಬಂದು one twenty one twenty rupees ಅಷ್ಟೆ. ಸೊ ನೆಕ್ಸ್ಟ್ ಬಂದು ಈ ಒಂದು ಕೀ ಹ್ಯಾಂಗ್ ಮಾಡ್ಕೊಳ್ಳೋಕ್ಕೆ stand, mom and dad, I love mom and dad ಅಂತ ಇದೆ. ನಂಗೆ ಇಷ್ಟ ಆಯಿತು ಅಂತ ತೊಗೊಂಡೆ. ಇದ್ರ ಪ್ರೈಸ್ ಬಂದು ನೈಂಟಿ ನೈನ್ ರುಪೀಸ್ ಅಷ್ಟೇ. So one two rupees three rupees ಬೇರೆ ಆಗಿರುತ್ತೆ ನಿಮಗೆ. ಸೊ ಇಲ್ಲಿ ನೋಡಿ, ಇಲ್ಲೇ ಎರಡು ಹೋಲ್ ಕೊಟ್ಟಿದ್ದಾರೆ ಹ್ಯಾಂಗ್ ಮಾಡ್ಕೊಳ್ಳೋಕ್ಕೆ. ಸೊ ಈ ಥರ ಸ್ಪೇಷಿಯಸ್ ಆಗಿದೆ.
ಸೊ ಇಲ್ಲಿ ಮಧ್ಯಾಹ್ನ ಕೊಟ್ಟಿದ್ದಾರೆ ಪೆನ್ಸ್ ಅಥವಾ ಏನಾದರೂ ಇಟ್ಕೊಳ್ಳೋಕ್ಕೆ. ಸೊ ಚೆನ್ನಾಗಿದೆ. ಇದು ಪ್ರೈಸ್ ಬಂದು ನೈಂಟಿ ನೈನ್ ರುಪೀಸ್ ಅಷ್ಟೇ. Yes, ninety nine rupees. Key hanger, key holders, ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದು ಈ ಎಲ್ ಇ ಡಿ ಈ L E D clip lights. ಇದ್ರ ಪ್ರೈಸ್ ಬಂದು one eighty six rupees. So lightings ಎಲ್ಲ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಅಕಸ್ಮಾತ್ ಬರ್ಡೇ ಡೆಕೋರ್ ಮಾಡೋಕ್ಕೆಲ್ಲ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಾನಂತೂ ಎಷ್ಟೊಂದು ಜನ ಬರ್ಡೇ ನಮ್ಮ ಮನೇಲಿ ಮಾಡಿದ್ವಲ್ಲ, ಅವಾಗೆಲ್ಲ ಇದನ್ನೇ ಯೂಸ್ ಮಾಡ್ಕೊತಾ ಇದ್ವಿ. ನಾನು ಇನ್ನೂ ಅದಕ್ಕೆ ಫೋಟೋಸ್ ಎಲ್ಲ ಫೋಟೋಸ್ ಹಾಕಿ ಆ್ಯಕ್ಚುಲಿ ಅದು ಕ್ಲಿಪ್ಸಿಂಗ್ ಹಾಕಬೇಕು ಅಂತ ತೊಗೊಂಡಿದ್ದು, ಬಟ್ ಇದು ಬೇರೆ ಥರದಕ್ಕೆಲ್ಲ ಯೂಸ್ ಆಯಿತು. ಸೊ ರಂಜು ಅಕ್ಕಂದು ಬ್ರೈಡ್ ಟು ಬಿಯಿಂದ ಹಿಡಿದು ಸೊ ರಶ್ಮಿ ಬರ್ಡೇವರೆಗೂ ಮಾಡಿರೋದು ಎಲ್ಲದರಲ್ಲೂ ಇದನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿದೆ. ಸೊ ನಾನು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ಲೈಟ್ಸ್ ಹೇಗೆ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ಇದ್ರ ಪ್ರೈಸ್ ಬಂದು ಒನ್ ಏಯ್ಟಿ ಸಿಕ್ಸ್ ರುಪೀಸ್. ಈ ಥರ ಇರುತ್ತೆ ಕ್ಲಿಪ್ಸ್. ಇಲ್ಲಿ ಸ್ವಿಚ್ ಕೊಟ್ಟಿದ್ದಾರೆ. ಸೊ ಈ ಥರ ನಾರ್ಮಲ್ ಕ್ಲಾತ್ ಕ್ಲಿಪ್ಸ್ ಇರುತ್ತಲ್ಲ, ಆ ಥರ ಹಿಂಗೆ ಫೋಟೋಸ್ ಹಾಕಿ ಹಾಕೋದಷ್ಟೆ. ತುಂಬಾ ಚೆನ್ನಾಗಿದೆ. ಲೈಟಿಂಗ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂಥರ ಯೆಲ್ಲೋ ಕಲರ್ ಥರ. ನಾನು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ, ನೀವು ನೋಡಿ. So one eighty six rupees. Next ಬಂದು ಈ ಬ್ಯೂಟಿಫುಲ್ ಆಗಿರೋ ಎಲಿಫೆಂಟ್ ಬಾಗ್ಲಿಗೆ ಆ ಕಡೆ ಈ ಕಡೆ ಹಾಕೋದಕ್ಕೆ. ಇದು ಒನ್ ಫಾರ್ಟಿ ರುಪೀಸ್ ಅಷ್ಟೇ. ಇದು ಒನ್ ಫಾರ್ಟಿ ರುಪೀಸ್. ಈ ಥರ ಅವರೇ ಇದನ್ನು ಕೊಟ್ಟಿದ್ದಾರೆ. ಫುಲ್ ಎಲಿಫೆಂಟ್ಸ್ ಇದೆ. ಒಂದೊಂದು ತೋರಿಸ್ತೀನಿ ನೋಡಿ. ಈ ಥರ ಎಲಿಫೆಂಟ್ಸ್, ಫುಲ್ಲು ಎಲಿಫೆಂಟ್ಸು. ಲಾಸ್ಟಲ್ಲಿ ಈ ಥರ ಒಂದು ಗೆಜ್ಜೆ ಥರ ಕೊಟ್ಟಿದ್ದಾರೆ, ಗಂಟೆ ಥರ. ನಾನು ಇದೊಂದು ದೇವ್ರ ಮನೆಗೆ ಅಂತ ತೊಗೊಂಡಿದ್ದು, ಆಸೆ ಆ ಕಡೆ ಮತ್ತು ಈ ಕಡೆ ಹಾಕೋಕ್ಕೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಕಲರ್ ಕಲರ್ ಇದು ಎಲಿಫೆಂಟ್ಸ್ ಇದೆ. ಸೊ ಅವರೇ ಒಂದು ಹ್ಯಾಂಗ್ ಮಾಡ್ಕೊಳ್ಳೋಕೆ ಕೊಟ್ಟಿರ್ತಾರೆ. ಇದು ಸೆಟ್ ಆಫ್ ಟೂ ಬರುತ್ತೆ. ಇದು ಟೂಗೆ one thirty nine rupees, one forty rupees. ತುಂಬಾ ಚೆನ್ನಾಗಿದೆ. ಸೊ ನನ್ನ ಲಿಂಕ್ಸ್ ಎಲ್ಲ, ಕೋಡ್ಸ್ ಎಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ ನೋಡ್ಬೋದು. ಆ್ಯಂಡ್ ನಾನು ಈ ಡ್ರೆಸ್ ಹೇಳಿದ್ನಲ್ಲ, ನನಗಿದು ಕೋಡ್ ಸಿಗ್ತಿಲ್ಲ. ನಾನು ಮೇ ಬಿ ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ಅನಿಸುತ್ತೆ, ಮೀಶೋಲಲ್ಲ. ಸೊ ಇದನ್ನು ನನ್ನ ಪವನ್ ಬರ್ಡೇ ಟೈಮ್ಗೆ ಹಾಕ್ಕೊಂಡಿದ್ದೆ. ನನ್ನ ಫಸ್ಟ್ ಶಾರ್ಟ್ಸ್ ಅದೇನೆ. ಯಾರು ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಸೊ ಪವನ್ಗೆ ಅಂತ ಬರ್ಡೇ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅವಾಗಿನ್ನೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ಜಸ್ಟ್ ಒಂದು ಕ್ಲಿಪ್ಪಿಂಗ್ ನನ್ನ ಹತ್ರ ಇರೋದನ್ನೇ ಹ್ಯಾಡ್ ಅದರಿಂದನೇ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ಈ ಥರ ಇರುತ್ತೆ ಇದು ಸ್ಲೀವ್ಸ್. ನಾನು ಇದೇ ಥರ ಒಂದು ಟಾಪ್ ಕೂಡ ನಿಮಗೆ ತೋರಿಸಿದ್ನಲ್ಲ, ಸೊ ಅದೇ ಥರ ಇದು ಪ್ಲೇನ್ ಪ್ಲೇನ್ ಈ ಥರ ಬರುತ್ತೆ ಟಾಪ್. ಇದು around three hundred may be. ನಾನು ಲಿಂಕನ್ನು ಚೆಕ್ ಮಾಡಿ ಹಾಕ್ತೀನಿ. ಸ್ಲೀವ್ಸ್ ನೋಡ್ಬೋದು, ಸೇಮ್ ಟಾಪ್ ಥರ ಏನು ಸ್ಲೀವ್ಸ್ ಎಲ್ಲ ಇತ್ತು ಅದೇ ಥರನೇ, ಬಟ್ ಸ್ವಲ್ಪ ತ್ರೀ ಫೋರ್ತ್ ಸಿಂಗಲ್ ಪೀಸ್ ಥರ ಚೆನ್ನಾಗಿದೆ ಟಾಪ್, ಸಖತ್ತಾಗಿದೆ.
ಸ್ಟ್ರೆಚಬಲ್ ಕೂಡ, ಸ್ವಲ್ಪ ಓವರ್ ಆಗೇನಲ್ಲ, ಸ್ಟ್ರೆಚಬಲ್ ಬಾಡಿ ಫಿಟ್ ಇರುತ್ತೆ. ತುಂಬಾ ಚೆನ್ನಾಗಿದೆ. ನನಗಂತೂ ಈ ಸ್ಲೀವ್ಸ್ ಇಷ್ಟ ಆಗಿನೇ ತೊಗೊಂಡೆ, ತುಂಬ ಚೆನ್ನಾಗಿದೆ. ನಾನು ಇದನ್ನು ಕೋಡನ್ನು ನಾನು ಹಾಕ್ತೀನಿ. ಫ್ಲಿಪ್ಕಾರ್ಟ್ದು ಆಗಿರ್ಬೋದು, ಎ ಮೇ ಬಿ ಫ್ಲಿಪ್ಕಾರ್ಟಿಂದ ನಾನು ತೊಗೊಂಡಿರ್ಬೋದು ಇದನ್ನು. ಸೊ ಚೆಕ್ ಮಾಡಿ ನಾನು ಹಾಕ್ತೀನಿ. ಸೊ ಇಷ್ಟು ಬಂದು ನಾನು ಅಷ್ಟೆಲ್ಲನೂ ಮೀಶೋಯಿಂದನೇ ತೊಗೊಂಡಿದ್ದು. ಅದು ಒಂದು ಡ್ರೆಸ್ ಮಾತ್ರ ಮೇ ಬಿ ಫ್ಲಿಪ್ಕಾರ್ಟ್ದು ಅನಿಸುತ್ತೆ. ನನಗೆ ಮೀಶೋ ಲಿಂಕ್ ಸಿಗ್ತಿಲ್ಲ. ಸೊ ನಾನು ಚೆಕ್ ಮಾಡಿ ಹಾಕ್ತೀನಿ. ಸೊ ನಾನು ಕಿಚನ್ ಮೇಕೋವರ್ ವಿಡಿಯೋ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಯಾರನ್ನೆಲ್ಲ ಯಾರೆಲ್ಲ ವೀಡಿಯೋನ ನೋಡಿಲ್ಲ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅನಿಸುತ್ತೆ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching, lots of love. ಮತ್ತೊಂದು ಯೂಸ್ಫುಲ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಸೊ ನೋಡ್ತಿದ್ದೀರಲ್ಲ, ಈ ಥರ ಬ್ಯೂಟಿಫುಲ್ ಆಗಿದೆ ಕ್ಲಿಪ್ ಲೈಟ್ಸು. ನೀವು ಫೋಟೋಸ್ ಏನಾದರೂ ಹಾಕ್ಬಿಟ್ಟು ಡೆಕೋರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದ್ರ ಪ್ರೈಸ್ ನಾನು ಆಲ್ರೆಡಿ ಹೇಳಿದ್ದೀನಿ ಆ್ಯಂಡ್ ಡಿಸ್ಕ್ರಿಪ್ಷನ್ ಕೂಡ ಕೋಡ್ಸ್ನ ಹಾಕಿರ್ತೀನಿ, ಚೆಕ್ ಮಾಡಿ. ತುಂಬಾ ಬ್ಯೂಟಿಫುಲ್ ಆಗಿದೆ.